ಇಂಜಿನಿಯರಿಂಗ್ ಮುಗಿಸಿ U P S C exam clear ಮಾಡಿ ಖಾಕಿ ಬಟ್ಟೆ ತೊಡಬೇಕು ಅಂತ ಭಾರಿ ಆಸೆ ಇದ್ದವನು. ಟೂ ತೌಸಂಡ್ ಸೆವೆನಲ್ಲಿ ನಮ್ಮ ಫಸ್ಟ್ ಬ್ಯಾಚ್ ಶುರು ಆಯಿತು. ಕೇವಲ ಒಂದು ಮೂವತ್ತಾರು ಸ್ಟೂಡೆಂಟ್ಸಿಂದ ಶುರು ಆದ್ವಿ. ಒಂದು for the very first time ವಿಜ್ಞಾನ ವಿಭಾಗದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಕೊಟ್ಟು, ಅದೇ ಬ್ಯಾಚಲ್ಲಿ ವಿಘ್ನೇಶ್ ಒಬ್ಬ ಸ್ಟೂಡೆಂಟು ಡಿಸ್ಟ್ರಿಕ್ಟ್ ಟಾಪರ್ ಆಗಿ ಹೊರಹೊಮ್ತಾನೆ. ಅದೇ ವಿಘ್ನೇಶು ಇವತ್ತು ಆ, ನಮ್ಮ ಏರ್ ಫೋರ್ಸ್ಗೆ ಜಾಯ್ನ್ ಆಗಿ ಇವತ್ತು ಪಠಾನ್ಕೋಟಲ್ಲಿ ನಮ್ಮ ರಫಾಲ್ ಪ್ಲೇನ್ನ ಒಂದು ಪೈಲಟ್ ಆಗಿ ವರ್ಕ್ ಮಾಡ್ತಾ ಇರೋದು ಅದು ಒಂದು ಹೆಮ್ಮೆಯ ಸಂಗತಿ. ಯಾವ ಫೀಲ್ಡಲ್ಲಿ ನೀವು ಇಷ್ಟಪಟ್ಟು ಮನಸ್ಸಿಟ್ಟು ನೀವು ಮಾಡಿದ್ರೆ ಮಾತ್ರ ಫಲ ಚೆನ್ನಾಗಿ ಸಿಗುತ್ತಂತೆ. To burn like a candle. So ನಾವು ಒಂದು ಮೇಣದ ಬತ್ತಿ ಥರ ನಮ್ಮನ್ನ ನಾವು ಇದು ಮಾಡಿಸ್ಕೊಂಡ್ರೆ ಮಾತ್ರ ನಾವು ಮಕ್ಕಳಿಗೆ ಒಂದು ಆ, ಒಂದು ಅವ್ರಿಗೆ ಜ್ಞಾನ ಎಂಬ ಒಂದು ದೀಪನ ನಾವು ಬೆಳಗ್ಬೋದು.
ಸಾಧನೆಗೆ ಚಿಕ್ಕ ಅಂಬೆಗಾಲಿಂದ ಶುರು ಮಾಡು ಮೊದಲು.
ಆ, ನಮ್ಮ ಸಿ ಬಿ ಎಸ್ ಸಿಯ ಫಸ್ಟ್ನೇ ಬ್ಯಾಚ್ ಅವರು ಪಾಸ್ಔಟ್ ಆಗ್ತಾರೆ ಸರ್. ಆ ಟೈಮ್ನಲ್ಲಿ ನಮ್ಮ ಒಂದು ಪೋಷಕರನ್ನೇ ಆ, ನಮ್ಮ ತಾಯಿಯವ್ರಿಗೆ, ನಮ್ಮ ವಿಜಯ ಮೇಡಮ್ ಅವ್ರಿಗೆ ಹೇಳ್ತಾರೆ, ಆ, ಈ ಥರ ಮ್, ಒಂದರಿಂದ ಹತ್ತನೇ ಕ್ಲಾಸ್ ತನಕ ಇಷ್ಟು ಒಳ್ಳೆ ಗುಣಾತ್ಮಕವಾದಂಥ ಶಿಕ್ಷಣ ಕೊಟ್ಟಿರ, ಪಿ ಯು ಸಿನೂ ನೀವೇ ಶುರು ಮಾಡಿದರೆ ಇನ್ನೂ ಚೆನ್ನಾಗಿರ್ತಲ್ಲ ಅಂತ ಹೇಳ್ಬಿಟ್ಟು ಅವರೆಲ್ಲ ಅನಿಸಿಕೆ ಕೊಟ್ಟಿದ್ದ ತಕ್ಷಣ ನಾವೇನು ಮಾಡಿದ್ವಿ, ಆವಾಗ ಪರ್ಮಿಷನ್ ತಗೊಂಡು ನಾವು ಟೂ ತೌಸಂಡ್ ಸೆವೆನಲ್ಲಿ ನಮ್ಮ ಒಂದು ಪಿ ಯು ಸಿ ಕಾಲೇಜ್ ವಿಂಗನ್ನು ಶುರು ಮಾಡ್ಕೊಂಡ್ವಿ. ಸೊ ಆವಾಗ ನಾನು ಆವಾಗ ತಾನೇ ಟೂ ತೌಸಂಡ್ ಸೆವೆನಲ್ಲಿ ನಾನು ಇಂಜಿನಿಯರಿಂಗ್ ಮುಗಿಸಿದ್ದೆ. ಇಂಜಿನಿಯರಿಂಗ್ ಮುಗಿಸಿ U P S C exam clear ಮಾಡಿ ಖಾಕಿ ಬಟ್ಟೆ ತೊಡಬೇಕು ಅಂತ ಭಾರಿ ಆಸೆ ಇದ್ದವನು. ಸೊ ಆ ಟೈಮಲ್ಲಿ ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ, ನಮ್ಮ ತಂದೆ ತಾಯಿ ಎಲ್ಲ, ಇಲ್ಲ, ನೀನು ಸಂಸ್ಥೆ ಜೊತೆ ಇರಬೇಕು ಅಂತೇಳಿ, ಸೊ ಸಂಸ್ಥೆಯ ಒಂದು ಆ, ಜವಾಬ್ದಾರಿಗಳನ್ನ ನನ್ನ ಹೆಗಲ ಮೇಲೆ ಹೊರಿಸಿದ್ರು. ಅಲ್ಲಿಂದ ಮ್, ನಾವು ನನ್ನ ಒಂದು ಈ ಪವಿತ್ರವಾದಂಥ ಒಂದು ಮೇಷ್ಟರ್ ಮೇಷ್ಟ್ರ ವೃತ್ತಿಲಿ ನಾನು ಆ, ನನ್ನ ತೊಡಗಿಸ್ಕೊಳ್ತಾ, ಆ, ಕೆಲವರು ಆ, ಅನುಭವ ಉಳ್ಳವರ ಒಂದು ಎಕ್ಸ್ಪೀರಿಯನ್ಸಿಂದ ನಾನು ಕಲಿತಾ, ಹೆಂಗೆ ಈ ಫೀಲ್ಡು ಯಾವ ಥರ ಅನ್ನೋದನ್ನ ತೊಡಗಿಸ್ಕೊಳ್ತಾ ಬಂದ್ವಿ. ಸೊ ಟೂ ತೌಸಂಡ್ ಸೆವೆನಲ್ಲಿ ನಮ್ಮ ಫಸ್ಟ್ ಬ್ಯಾಚ್ ಶುರು ಆಯಿತು. ಕೇವಲ ಒಂದು ಮೂವತ್ತಾರು ಸ್ಟೂಡೆಂಟ್ಸಿಂದ ಶುರು ಆದ್ವಿ. ಟೂ ತೌಸಂಡ್ ನೈನಲ್ಲಿ ಆ ಬ್ಯಾಚು ಪಾಸ್ ಪಾಸ್ಔಟ್ ಆಗುತ್ತೆ. ಸೊ ಅಲ್ಲಿ ತನಕ ವಿಜ್ಞಾನ ವಿಭಾಗದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯಾವುದೇ ಒಂದು ಕಾಲೇಜಲ್ಲೂ ಸೆಂಟ್ ಪರ್ಸೆಂಟ್ ರಿಸಲ್ಟ್ ಬಂದಿರಲ್ಲ ವಿಜ್ಞಾನ ವಿಭಾಗದಲ್ಲಿ, ಇಲ್ಲ.
ಹಾಂ ಹಾಂ
ಸೊ ನಮ್ಮದು for the very first time ವಿಜ್ಞಾನ ವಿಭಾಗದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಕೊಟ್ಟು, ಅದೇ ಬ್ಯಾಚಲ್ಲಿ ವಿಘ್ನೇಶ್ ಒಬ್ಬ ಸ್ಟೂಡೆಂಟು ಡಿಸ್ಟ್ರಿಕ್ಟ್ ಟಾಪರ್ ಆಗಿ ಹೊರಹೊಮ್ತಾನೆ.
ಹ್ಮ್ ಹ್ಮ್
ಅದೇ ವಿಘ್ನೇಶು ಇವತ್ತು ಆ, ನಮ್ಮ ಏರ್ ಫೋರ್ಸ್ಗೆ ಜಾಯಿನ್ ಆಗಿ ಇವತ್ತು ಪಠಾನ್ಕೋಟಲ್ಲಿ ನಮ್ಮ ರಫಾಲ್ ಪ್ಲೇನ್ನ ಅವನು ಪೈಲಟ್ ಆಗಿ ವರ್ಕ್ ಮಾಡ್ತಾ ಇರೋದು ಅದು ಒಂದು ಹೆಮ್ಮೆಯ ಸಂಗತಿ. ಸೊ ಅಲ್ಲಿಂದ ಶುರುವಾಗಿ ಆ, ಹೆಚ್ಚು ಕಮ್ಮಿ ಸುದೀರ್ಘವಾದಂಥ ಒಂದು ಹದಿನೆಂಟು ಲಾಸ್ಟ್ ಏಯ್ಟೀನ್ ಬ್ಯಾಚಸ್, ಹದಿನೆಂಟು ಬ್ಯಾಚಸ್ಸು ಔಟ್ಪುಟ್ ಆಯಿತು. ಆ ಔಟ್ಪುಟ್ ಆಗಿದ್ರಲ್ಲಿ ಪ್ರತಿಯೊಂದು ವರ್ಷದಲ್ಲೂ ನಾವು ಡಿಸ್ಟ್ರಿಕ್ಟ್ ಟಾಪರ್ಗಳನ್ನ ಬರೀ ಪಿ ಯು ಬೋರ್ಡ್ ಅಲ್ಲದೆ J double E, NEET, C E T, ಎಲ್ಲ ಒಂದು ನಾಟ ಆಗಿರ್ಬೋದು, ಆ, ಮತ್ತು ನಮ್ಮ ಮಕ್ಕಳಿಗೆ ನಾವು ಎನ್ ಡಿ ಎ ತರಬೇತಿ ಕೂಡ, ನಮ್ಮ ಮಕ್ಕಳಿಗೆ ನಾವು ಎನ್ ಡಿ ಎ ಕೋಚಿಂಗ್ ಕೊಟ್ಟು ಆ ಎನ್ ಡಿ ಎ ಎಕ್ಸಾಮ್ ತೊಗೊಳಕ್ಕೆ ನಾವು ಸಾಕಷ್ಟು ಮೋಟಿವೇಟ್ ಮಾಡ್ತೀವಿ. ಸೊ ಇದಿಷ್ಟು ಮಾಡ್ತಾ ಆ, ನಮ್ಮ ಒಂದು ಡಿಸ್ಟ್ರಿಕ್ಟ್ಗೆ ಒಂದು number one college in science and commerce ಮಾಡ್ತಾ ಇದುವರೆಗೂ ಬಂದಿದ್ದೀವಿ. ಜೊತೆಗೆ ಇಂಜಿನಿಯರಿಂಗ್ ಮುಗಿಸಿದ್ವಿ. ಮುಗಿಸಾಗಿದ್ದು ಆ, ಬರೀ ನನ್ನ ಒಂದು ಇಂಜಿನಿಯರಿಂಗ್ ಕಷ್ಟಪಟ್ಟು ಮಾಡಿದ್ದು ನಾಲೆಡ್ಜು ಅಲ್ಲಿಗೆ ಲಿಮಿಟ್ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು ನಾ ಏನು ಮಾಡ್ತಾ ಇದ್ದೆ ಅಂದರೆ, ಮ್ಯಾಥಮೆಟಿಕ್ಸ್ ಪಾಠ ಮಾಡೋಕೆ ನಂಗೆ ಭಾರಿ ಇಷ್ಟ. ಸೊ ನಾ ಏನು ಮಾಡಿದೆ ಅಂದರೆ, ನಮ್ಮ ಒಂದು ಸಂಸ್ಥೆಯಲ್ಲೇ ನಾನು ಮ್ಯಾಥಮೆಟಿಕ್ಸ್ ಪಾಠ ಮಾಡ್ತೀನಿ ಅಂತ ಟೆಂತ್ ಸ್ಟ್ಯಾಂಡರ್ಡ್ ಹೋದೆ. ಸೊ ಅಲ್ಲಿ ಆ, ವಿಪರ್ಯಾಸ ಅಂದ್ರೆ ಮೊದಲನೇ ಕ್ಲಾಸು ನಂದು ಫ್ಲಾಪು. ಸೊ ಮಕ್ಕಳು ನನ್ನ ಒಪ್ಪಲಿಲ್ಲ. ಯಾಕಂದರೆ ನಾವು ಇಂಜಿನಿಯರ್, ನನಗೆ ಆ, ಪಾಠ ಮಾಡುವಂಥ ಒಂದು ಸ್ಕಿಲ್ ನನಗೆ ಇರಲಿಲ್ಲ. ಸೊ ನಾನೇನು ಮಾಡ್ತಾಯಿದ್ದೆ ಅಂದರೆ, ಕೆಲವರು ನಮ್ಮ ತುಂಬ ಅನುಭವ ಇರುವಂಥ ಒಂದು ಮೇಷ್ಟ್ರುಗಳ ಕ್ಲಾಸಲ್ಲಿ ನಾನು ಹೋಗಿ ಹಿಂದೆ ಕೂರ್ತಾ ಇದ್ದೆ. ಅಲ್ಲಿ ಅವರು ಪಾಠ ಹೆಂಗೆ ಮಾಡ್ತಾರೆ, ಮಕ್ಕಳಿಗೆ ಯಾವ ಥರ ಕನ್ವಿನ್ಸ್ ಮಾಡೋದು, ರೀಚ್ ಹೆಂಗಾಗೋದು, ಇದನ್ನು ನಾನು ಆ, ಮಾಡಿ ಒಂದೆರಡು ತಿಂಗಳು ಆ ಗರಡಿಲಿ ಪಳಗಿ ಅದಾದ್ಮೇಲೆ ನಾನು ತಿರ್ಗಾ ನಾನು ರೀ ಎಂಟ್ರಿ ಕೊಟ್ಟೆ. ಸೊ ಅಲ್ಲಿಂದ ಇದು ಆಮೇಲೆ ತೊಗೊಂಡಿದ್ದು ಒಂದು ಕ ಇಡೀ ಟೆಂತ್ ಸ್ಟ್ಯಾಂಡರ್ಡ್ ಸಿಲೆಬಸ್ಸಲ್ಲಿ ಕಷ್ಟಕರವಾದಂಥ ಒಂದು ಟಾಪಿಕ್ಗಳು, ಒಂದು ಟ್ರಿಗ್ನಾಮೆಟ್ರಿ, ಇನ್ನೊಂದು ಕೋಆರ್ಡಿನೇಟ್ ಜಾಮೆಟ್ರಿ, ಇಂಥ ಒಂದು ಟಾಪಿಕ್ಗಳನ್ನ ನಾನು ಹೇಳ್ಕೊಡ್ತಾ ಆ, ಮಕ್ಕಳನ್ನ ಒಂದು ಕಾನ್ಫಿಡೆನ್ಸು ಗೆದ್ದು, ಆ, ಇಲ್ಲಪ್ಪ, ಕಾರ್ತಿಕ್ ಸರ್ ಪಾಠ ಮಾಡಿದ್ರೆ ನಮ್ಗೆ ನೀಟಾಗಿ ಮ್ಯಾಥ್ಸ್ ಅರ್ಥ ಆಗ್ತದೆ. ಆ, ಅದು ತಗೊಂಡು ನನಗೆ ಆವಾಗ ಈ ಫಿ- ಈ ಒಂದು ಕ್ಷೇತ್ರ, ಈ ಒಂದು ಫೀಲ್ಡ್ ಇನ್ನೂ ನನಗೆ ಆ, ಇಷ್ಟ ಆಗ್ತಾ ಆಯಿತು ಸರ್. ಯಾಕಂದರೆ ನಂಗೆ ಯೂಶಲಿ ಒಂದು ನಂಬ್ತೀನಿ, ಆ, ಯಾವ ಫೀಲ್ಡಲ್ಲಿ ನೀವು ಇಷ್ಟಪಟ್ಟು ಮನಸ್ಸಿಟ್ಟು ನೀವು ಮಾಡಿದ್ರೆ ಮಾತ್ರ ಫಲ ಚೆನ್ನಾಗಿ ಸಿಗತ್ತಂತೆ. ಆ, ನಾವು ಸುಮ್ಮನೆ ಕಾಟಾಚಾರಕ್ಕೆ, ಅದರಲ್ಲೂ ಈ ಒಂದು ಫೀಲ್ಡಲ್ಲಿ, ಎಜುಕೇಷನ್ ಫೀಲ್ಡಲ್ಲಿ ನಾವು ಇಷ್ಟ ಇಲ್ಲದೆ ಮಾಡ್ತಾನೆ. ಯಾಕಂದ್ರೆ ಮಕ್ಕಳಿನ ಭವಿಷ್ಯ ನಮ್ಮ ಕೈಲಿರುತ್ತೆ, ಆ, ಅವರೇ ಮುಂದಿನ ಆಸ್ತಿ. ಸೊ ಅವ್ರನ್ನ ನಮ್ಮ ದೇಶದ ಒಂದು ಒಳ್ಳೆ ಪ್ರಜೆಯಾಗಿ ರೆಡಿ ಮಾಡಬೇಕು ಅಂದರೆ ನಾವು ಆ, ನಮ್ಮ ಅಬ್ದುಲ್ ಕಲಾಂ ಸರ್ ಹೇಳ್ದಂಗೆನೇ, we have to burn like a candle. So ನಾವು ಒಂದು ಮೇಣದ ಬತ್ತಿ ಥರ ನಮ್ಮನ್ನ ನಾವು ಇದು ಮಾಡಿಸ್ಕೊಂಡ್ರೆ ಮಾತ್ರ ನಾವು ಮಕ್ಕಳಿಗೆ ಒಂದು ಆ, ಒಂದು ಅವ್ರಿಗೆ ಜ್ಞಾನ ಎಂಬ ಒಂದು ದೀಪನ ನಾವು ಬೆಳಗ್ಬೋದು. ಇದನ್ನು ನಾನು ತುಂಬ ನಂಬಿ ಇದುವರೆಗೂ ನನ್ನ ಒಂದು ಪಯಣನ ಮಾಡ್ತಾ ಬರ್ತಾಯಿದ್ದೀನಿ. ಸೊ ಇದಕ್ಕೆ ಆಮ್, ನಮ್ಮೆಲ್ಲ ಒಂದು ನಮ್ಮ ಟೀಮಿನ ಒಂದು ಕಾಪ್ರೇಷನ್ನು, ಟೀಚರ್ಸ್.